ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ಸ್ವಾಗತ. ಧನುರ್ಮಾಸ ಪೂಜೆಗೆ ನಾವು ಯಾವ ರೀತಿ ಪೂರ್ವ ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನೋ ಮಾಹಿತಿನ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಧನುರ್ಮಾಸದಲ್ಲಿ ವಿಶೇಷವಾಗಿ ಭಗವಾನ್ ವಿಷ್ಣುವನ್ನ ಆರಾಧನೆಯನ್ನ ಮಾಡುವ ಮುಖಾಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸದ ಪೂಜೆಯನ್ನ ಮಾಡಲಾಗುತ್ತದೆ. ಧನುರ್ಮಾಸದ ಪೂಜೆಯನ್ನ ನಾವು ಸೂರ್ಯನ ಧನುರಾಶಿಯಲ್ಲಿ ಗೋಚರಿಸುವ ತಿಂಗಳು ಅಂತ ಕರೆಯಲಾಗುತ್ತೆ. ಅಂದ್ರೆ ಸೂರ್ಯನು ಧನುರಾಶಿಯಲ್ಲಿ ಗೋಚರಿಸುವ ತಿಂಗಳನ್ನೇ ನಾವು ಧನುರ್ಮಾಸ ಅಂತ ಆಚರಣೆಯನ್ನ ಮಾಡ್ತೀವಿ. ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ವಿಷ್ಣುವಿನ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಈ ಸಮಯ ಭಗವಾನ್ ವಿಷ್ಣುವು ಉತ್ಥಾನ ದ್ವಾದಶಿಯಲ್ಲಿ ಏಳುವ ಭಗವಂತನಿಗೆ ಧನುರ್ಮಾಸ ಅರುಣೋದಯದ ಸಮಯವಾಗಿರುತ್ತದೆ ಅಂತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಧನುರ್ಮಾಸದಲ್ಲಿ ಈ ಪೂಜೆಯನ್ನ ಮಾಡ್ಬೇಕು. ಹಾಗಾಗಿ ಹರಿಯ ಪೂಜೆಗೆ ಇದು ತುಂಬಾನೇ ಒಳ್ಳೆಯ ಸಮಯ ಅಂತ ಹೇಳಲಾಗುತ್ತೆ. ಧನುರ್ಮಾಸದ ಪೂಜೆಯನ್ನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದ್ರಿಂದ ಪೂರ್ವ ತಯಾರಿನ ಮೊದಲೇ ಮಾಡ್ಕೊಂಡ್ರೆ ಪೂಜೆಗೆ ತುಂಬಾನೇ ಸರಳವಾಗುತ್ತೆ. ಆದ್ರಿಂದ ಪ್ರತಿಯೊಂದು ಪೂಜೆ ಅಥವಾ ವ್ರತಕ್ಕೆ ನಾವು ಅರಿಶಿಣ ಕುಂಕುಮವನ್ನ ಹೊಸದಾಗಿ ತರಬೇಕು. ಹಾಗೇನೆ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಕೂಡ ಈ ಪೂಜೆಗೆ ತರಬೇಕು. ಜೊತೆಗೆ ಬಳೆನೂ ಕೂಡ ತಗೋಬೇಕು. ಬಳೆ ಮತ್ತೆ ಅರಿಶಿಣ ಕುಂಕುಮ ಇಷ್ಟನ್ನು ನಾವು ತಗೊಂಡೋದ್ರೆ ಅಲ್ಲಿ ಬಂದಿರುವಂತಹ ಪೂಜೆಗೆ ಬಂದಿರುವಂತಹ ಮುತ್ತೈದರಿಗೆ ನಾವು ಅರಿಶಿಣ ಕುಂಕುಮ ಮತ್ತೆ ತಾಂಬೂಲವನ್ನ ಕೊಟ್ರೆ ಬಳೆ ಜೊತೆಗೆ ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದ್ರಿಂದ ನೀವು ವೀಳ್ಯದೆಲೆ, ಅಡಿಕೆ, ಬಳೆ ಏನಾದ್ರೂ ಸರಿ ಯಾವ ಹಣ್ಣುಗಳು ಸಿಗ್ತಾವೋ ಆ ಹಣ್ಣುಗಳ ತಗೊಂಡೋಗಿ, ಬಾಳೆಹಣ್ಣಾದ್ರೂ ಪರವಾಗಿಲ್ಲ, ಜೊತೆಗೆ ನಿಮ್ಮ ಹತ್ರ ಯಾವ ಹೂಗಳಿರ್ತಾವೋ ಹೂಗಳನ್ನು ಕೂಡ ಪೂಜೆಗೆ ತಗೊಂಡೋಗ್ಬೇಕು. ಇಷ್ಟೆಲ್ಲ ಆದ್ಮೇಲೆ ತುಂಬಾನೇ ವಿಶೇಷ ಅಂದ್ರೆ ನಾವು ಅರಳಿ ಮರಕ್ಕೆ ಪೂಜೆ ಮಾಡೋದ್ರಿಂದ ನಾವು ಅಂಗದಾರವನ್ನ ನಾವು ತಗೊಂಡೋಗ್ಬೇಕಾಗುತ್ತೆ. ಈ ದಾರವನ್ನ ನಾವು ಅರಳಿ ಮರಕ್ಕೆ ಸುತ್ತೋದಿಕ್ಕೆ ತುಂಬಾನೇ ಬಹಳ ಮುಖ್ಯ ಪೂಜೆಯಲ್ಲಿ. ಆದ್ರಿಂದ ಈ ದಾರವನ್ನ ತಗೊಂಡೋಗಿ, ಜೊತೆಗೆ ಊದ್ಗಡ್ಡಿ, ಕರ್ಪೂರ ಮತ್ತೆ ದೀಪಗಳನ್ನು ಕೂಡ ತಗೊಂಡೋಗ್ಬೇಕು. ದೀಪಗಳನ್ನ ನಾವು ಅರಳಿ ಮರದ ಕೆಳಗೆ ಹಚ್ಚೋದ್ರಿಂದ ತುಂಬಾನೇ ಶ್ರೇಷ್ಠವಾದಂತ ಫಲ ನಮ್ಗೆ ಸಿಗ್ತವೆ ಅಂತಾನೆ ಹೇಳ್ಬೋದು. ನೀವು ಹೊಸ್ದಾಗಾರ ತಗೊಳ್ಳಿ ಅಥವಾ ಹಳೆ ದೀಪ ಇದ್ರೂ ಪರವಾಗಿಲ್ಲ. ಜೊತೆಗೆ ದೀಪಕ್ಕೆ ಬೇಕಾಗಿರುವಂತ ಬತ್ತಿಗಳು, ಗೆಜ್ಜೆ ವಸ್ತ್ರ ಮರಿದಲೇ ತಗೊಂಡೋಗ್ಬೇಕು. ಮತ್ತೆ ಬೆಂಕಿ ಪಟ್ಟಣನು ಕೂಡ ಕೆಲವೊಬ್ರು ತಗೊಂಡೇ ಹೋಗಲ್ಲ, ಅಲ್ಲಿ ಯಾರು ಇರ್ತಾರೋ ತಂದಿರ್ತಾರೋ ಅದನ್ನೇ ಎತ್ತಿರ್ತಾರ. ನಿಮ್ಮ ಮನೆಯಿಂದ ತಗೊಂಡು ನಿಮ್ಮ ಮನೆಯಿಂದ ನೀವು ಯಾರು ಪೂಜೆ ಮಾಡ್ತೀರಾ ಇಷ್ಟು ವಸ್ತುಗಳನ್ನು ನೀವು ಮರಿದಲೇ ತಗೊಂಡೋಗ್ಬೇಕು. ಜೊತೆಗೆ ನೀವು ತೆಂಗಿನಕಾಯನ್ನು ಪ್ರತಿನಿತ್ಯ ಒಡೆದು ಪೂಜೆ ಮಾಡ್ಬೋದು. ಇಲ್ಲ ಅಂದ್ರೆ ಸ್ಟಾರ್ಟಿಂಗ್ ದಿನ ಮಾತ್ರ ಒಡೆದು ಮೊದಲನೇ ದಿನ, ಕೊನೆ ದಿನನೂ ಕೂಡ ನೀವು ಕಾಯಿ ಒಡೆದು ಪೂಜೆ ಮಾಡ್ಬೋದು. ಮತ್ತೆ ದೀಪಕ್ಕೆ ಎಣ್ಣೆ ಅಥವಾ ತುಪ್ಪವನ್ನ ಬಳಸ್ಕೋಬೋದು. ತುಪ್ಪವನ್ನ ಹಾಕಿ ನಾವು ಪೂಜೆ ಮಾಡೋದ್ರಿಂದ ತುಂಬಾನೇ ಒಂದು ಶೀಘ್ರವಾದ ಫಲ ನಮ್ಗೆ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಊದ್ಗಡ್ಡಿ ಅಥವಾ ಕರ್ಪೂರ, ಕರ್ಪೂರದ ಬದಲು ನೀವು ತುಪ್ಪದಿಂದ ಮಾಡಿದಂತ ಬತ್ತಿಗಳನ್ನು ಕೂಡ ತಗೊಂಡೋಗ್ಬೋದು ಮಹಾಮಂಗಳಾರತಿಗೆ ಅಂತ. ಇಷ್ಟು ಒಂದು ಪೂರ್ವ ಸಿದ್ಧತೆ ಮಾಡ್ಕೊಂಡ್ರೆ ಸಾಕು. ಜೊತೆಗೆ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಕೂಡ ನೀವು ಅರಳಿ ಮರದ ಕೆಳಗಡೆ ಹಚ್ಚಬಹುದು ಧನುರ್ಮಾಸದಲ್ಲಿ. ತುಂಬಾನೇ ವಿಶೇಷ. ಮುನ್ನೂರ ಅರವತ್ತೈದು ಬತ್ತಿಯನ್ನ ಅರಳಿ ಮರದ ಕೆಳಗಡೆ ಹಚ್ಚುವುದು ಧನುರ್ಮಾಸದಲ್ಲಿ ತುಂಬಾನೇ ಆ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದ್ರಿಂದ ಮುನ್ನೂರ ಅರವತ್ತೈದು ಬತ್ತಿಯನ್ನು ಕೂಡ ನೀವು ಅರಳಿ ಮರದ ಕೆಳಗಡೆ ನೀವು ಹಚ್ಚಬಹುದು. ನೋಡಿ, ಇಷ್ಟು ಪೂರ್ವ ತಯಾರಿನ ಮಾಡ್ಕೊಂಡ್ರೆ ಸಾಕು. ಇನ್ನ ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ ಅರಿಶಿಣ, ಕುಂಕುಮ ಮತ್ತೆ ಒಂದು ಚೆಂಬು ನೀರು, ಇದಂತೂ ಮ ಮುಖ್ಯವಾಗಿ ಬೇಕಾಗಿರೋದು. ಯಾಕಂದ್ರೆ ಕೆಲವೊಬ್ರು ಅರಳಿ ಮರದ ಹತ್ರ ಅಲ್ಲೇ, ಯಾಕಂದ್ರೆ ದೇವಸ್ಥಾನದ ಹತ್ರ ಈ ಪೂಜೆಯನ್ನ ಮಾಡೋದ್ರಿಂದ ಅಲ್ಲಿ ಕಂಪಲ್ಸರಿ ನೀರು ಇದ್ದೇ ಇರುತ್ತೆ. ನೀರಲ್ಲಿ ಸಿಗಲ್ಲ ಅನ್ನೋ ಒಂದು ಸಾಧ್ಯತೆ ಇದ್ರೆ ಮಾತ್ರ ನೀವು ಮನೆಯಿಂದ ಒಂದು ವಾಟರ್ ಕ್ಯಾನಲ್ ಆಗಿರ್ಬೋದು ಅಥವಾ ಒಂದು ತಾಮ್ರದ ಚೆಂಬು ಅಥವಾ ಒಂದು ಹಿತ್ತಾಳೆ ಚೆಂಬಿನಲ್ಲಿ ನೀವು ನೀರನ್ನ ತಗೊಂಡೋಗಿ ಬಿಂದಿಗೆಯಲ್ಲಿ, ಚೆಂಬು ಅಥವಾ ಬಿಂದಿಗೆಯಲ್ಲಿ ತಗೊಂಡೋಗಿ ಸ್ವಲ್ಪ ಮಾತ್ರ ಅರಳಿ ಕಟ್ಟೆಗೆ ಹಾಕಿದ್ರು ಸಾಕು. ಯಾಕಂದ್ರೆ ನಾವು ತುಂಬಾ ಹಾಕಿದ್ರೆ ಎಲ್ಲಾರು ಪೂಜೆ ಮಾಡಕ್ ಬರ್ತಿರ್ತಾರಲ್ವಾ, ಅಲ್ಲಿ ಜಾಸ್ತಿ ಗಲೀಜಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಹಾಕಿದ್ರೆ ಸಾಕು. ಮನೆಯಿಂದ ನೀವು ನೀರನ್ನ ತಗೊಂಡೋಗಿ, ಇಲ್ಲ ಅಲ್ಲೇ ಸಿಕ್ಕರು ಪರವಾಗಿಲ್ಲ, ನೀರನ್ನ ತಗೊಂಡೋಗ್ಬೇಕು.
ಅರಿಶಿಣ, ಕುಂಕುಮ, ದಾರ, ಒಂದು ಚೊಂಬು ನೀರು ಮತ್ತು ಗಂಧದ ಕಡ್ಡಿ, ಕರ್ಪೂರ ಇಷ್ಟು ಇದ್ರೂ ಸಾಕು, ಸರಳವಾಗಿಯೇ ಪೂಜೆ ಮಾಡ್ಕೊಂಡು ಬರ್ಬೋದು. ಮತ್ತು ದಾರವನ್ನು ಯಾಕೆ ಸುತ್ತಬೇಕು, ಯಾರು ಸುತ್ತಬೇಕು, ಯಾವ ಒಂದು ಸಂಕಲ್ಪ ಪೂರ್ವಕವಾಗಿ ಸುತ್ತಬೇಕು ಮತ್ತು ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋ ಪ್ರತಿಯೊಂದು ಡೀಟೇಲ್ಸ್ನ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಇವತ್ತು ಪೂರ್ವ ತಯಾರಿ ಅಂದರೆ ಪೂರ್ವ ಸಿದ್ಧತೆಗೆ ನಾವು ಸರಳವಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ವಸ್ತುಗಳು ನಮಗೆ ಬೇಕು ಅಂತ ನಾನಿವತ್ತು ತಿಳಿಸ್ಕೊಟ್ಟಿದ್ದೀನಿ.
ಜೊತೆಗೆ ಧನುರ್ಮಾಸದ ಪೂಜೆಯನ್ನ ಎಷ್ಟು ದಿನ ಮಾಡಬೇಕು, ಎಷ್ಟು ದಿನ ಮಾಡಿದ್ರೆ ಈ ಪೂಜೆಯ ಫಲ ನಮ್ಗೆ ಸಂಪೂರ್ಣವಾಗಿ ದೊರೆಯುತ್ತದೆ ಅಂತ ಕೆಲವೊಬ್ರು ಕೇಳ್ತಾರೆ. ಧನುರ್ಮಾಸ ಅಂದ್ರೆ ಒಂದು ತಿಂಗಳ ಸಂಪೂರ್ಣವಾದ ಹಬ್ಬ ಅಂತಾನೆ ಹೇಳ್ಬೋದು. ಇದನ್ನ ನಾವು ಒಂದು ತಿಂಗಳು ಕೂಡ ಸಂಪೂರ್ಣವಾಗಿ ಆಚರಣೆಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಕೆಲವೊಬ್ರಿಗೆ ಕೆಲವೊಂದು ಸಮಸ್ಯೆಗಳಿರುತ್ತೆ, ಪಿರಿಯಡ್ ಸಮಸ್ಯೆ ಆಗಿರ್ಬೋದು, ಜೊತೆಗೆ ಅನಾರೋಗ್ಯದ ಸಮಸ್ಯೆ ಇರ್ತದೆ ಕೆಲವೊಬ್ರಿಗೆ, ಅಥವಾ ಮನೆಯಲ್ಲಿ ಯಾವುದೇ ಒಂದು ಫಂಕ್ಷನ್ ಇರುತ್ತೆ, ಅಥವಾ ದೂರದ ಊರಿಗೆ ಹೋಗೋ ಹೋಗ್ಬೇಕಾಗೋದ ಒಂದು ಅನಿವಾರ್ಯತೆ ಬರಬಹುದು. ಈ ತರ ಇದ್ ಇದ್ದವರು ನೀವು ಏನು ತೊಂದರೆ ಇಲ್ಲ, ನೀವು ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಾವು ಆರೋಗ್ಯವಾಗಿ ಇದ್ದೀವಿ, ಯಾವುದೇ ರೀತಿ ನಮ್ಗೆ ಒಂದು ಪಿರಿಯಡ್ ಸಮಸ್ಯೆ ಇಲ್ಲ, ಅಥವಾ ಮನೇಲೂ ಕೂಡ ನಾವು ಯಾವುದೇ ಊರಿಗೂ ಹೋಗ್ಬೇಕಾಗಿಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಗಳು ಏನೋ ಒಂದು ಅಡ್ಡಿ ಆತಂಕ ಇಲ್ಲ ಅನ್ನೋರು ನೀವು ಮೂವತ್ತು ದಿನಗಳು ಕೂಡ ನೀವು ಮಾಡಬಹುದು. ಇನ್ನು ಕೆಲವೊಬ್ರು ಮೂವತ್ತು ದಿನ ಮಾಡಿದ್ರೆ ಅಷ್ಟೇನೆ ಒಂದು ಪೂಜೆ ಫಲ ಅನ್ನೋದು ಸಿಗುತ್ತೆ, ನಾವು ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಮಾತ್ರ ಮಾಡಿದ್ರೆ ಆ ಪೂಜೆ ನಮ್ಗೆ ಫಲಿಸಲ್ವೇನೋ ಅಂತ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಏನು ಇಲ್ಲ, ಭಗವಂತನಿಗೆ ಒಂದು ದಿನ ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸಿದ್ರು ಸಾಕು, ನಮ್ಗೆ ಅಷ್ಟೇ ಒಂದು ಧನುರ್ಮಾಸದ ಪೂಜೆ ಫಲ ಸಂಪೂರ್ಣವಾಗಿ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಧನುರ್ಮಾಸದ ಪೂಜೆ ಭಕ್ತಿಯಿಂದ ಕೂಡಿರಬೇಕು. ಎಷ್ಟು ದಿನ ಅನ್ನೋದ್ಕಿಂತ ತುಂಬಾನೇ ಮುಖ್ಯವಾಗಿ ಒಂದು ದಿನ ಮಾಡ್ರು ಪ್ರಾಮಾಣಿಕವಾಗಿ ಭಕ್ತಿಯಿಂದ ಮಾಡ್ಬೇಕು. ಆದ್ರಿಂದ ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಮಾಡೋದಿಕ್ಕೆ ಪ್ರಯತ್ನ ಮಾಡಿ. ಹಾಗೇನೆ ಜೊತೆಗೆ ಈ ಪೂಜೆ ಮಧ್ಯೆ ಮುಟ್ಟಾದ್ರೆ ಏನ್ ಮಾಡ್ಬೇಕು ಅಂತ ಕೆಲವೊಬ್ರು ಕೇಳ್ತಿರ್ತಾರೆ. ಆದಷ್ಟು ನೀವು ಈ ಪಿರಿಯಡ್ ಸಮಸ್ಯೆ ಏನಿರುತ್ತೆ ಅದೆಲ್ಲ ಮುಗ್ದಾದ್ಮೇಲೆ ನೀವು ಪೂಜೆಯನ್ನ ಮುಂದುವರ್ಸೋದು ತುಂಬಾನೇ ಒಳ್ಳೇದು. ಇನ್ನು ಕೆಲವೊಬ್ರು ಪೂಜೆನ ಅಲ್ಲೇ ಶುರು ಮಾಡ್ಬಿಟ್ಟಿರ್ತಾರೆ, ಒಂದಿನ ಎರಡ್ ದಿನ ಈ ತರ ಆಗಿರುತ್ತೆ, ಮಧ್ಯದಲ್ಲಿ ಹಾಕ್ತಾರೆ. ಅಂತವರು ಅದನ್ನ ಅಲ್ಲಿಗೆ ಬಿಟ್ಟು ನೀವು ಐದು ದಿನ ಆದಾದ್ಮೇಲೆ ಮತ್ತೆ ನೀವು ಮೊದಲಿನಿಂದ ಪೂಜೆನ ಪ್ರಾರಂಭ ಮಾಡ್ಬೇಕು. ನೀವು ಐದ್ ದಿನ ಮಾಡ್ತಿರೋ ಒಂಬತ್ತು ದಿನ ಮಾಡ್ತಿರೋ ಅದು ನಿಮಗ್ ಬಿಟ್ಟಿದ್ದು. ಸಂಪೂರ್ಣವಾಗಿ ನೀವು ಮತ್ತೆ ಪೂಜೆಯನ್ನ ಶುರು ಮಾಡ್ಬೇಕಾಗುತ್ತೆ.
ನೋಡಿದ್ರಲ್ವಾ ಸ್ನೇಹಿತರೆ, ಧನುರ್ಮಾಸದ ಪೂಜೆಗೆ ಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು ಮತ್ತೆ ಎಷ್ಟು ದಿನ ನಾವು ಪೂಜೆಯನ್ನ ಮಾಡಬೇಕು, ಪೂಜೆಯ ಮಧ್ಯೆ ಮುಟ್ಟಾದ್ರೆ ಏನ್ ಮಾಡ್ಬೇಕು ಅನ್ನೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿ
ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ವಿಡಿಯೋಗಳನ್ನು ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.